ತಾಲೂಕಲ್ ಬಾ ಇಪ್ಪತ್ತೆಂಟು ಸಾವಿರ ಇಪ್ಪತ್ತೆಂಟು ಸಾವಿರ ಎಕರೆ ಜಮೀನು ಮಂಜೂರು ನೀವು ನಾನು ಯಾವ ಕಾರಣಕ್ಕೂ ಬದಲಾವಣೆ ಆಗಲ್ಲ ಬರ್ಕೋ ಪದೇ ಪದೇ ಚೇಂಜ್ ಮಾಡಿದ್ರೆ ಪಾರ್ಟಿ ಈಗ ನಾನು ಈಗ ಅವನ ಅಂಬರೀಷ್ ಅಂತಲ್ಲ ಆ ನನ್ನ ಮಗ ಪಾರ್ಟಿ ಕರ್ಕೊಂಡ್ ಬಂದು ತಿಗಾಕೇಸ್ಕೊಂಡು ಆ ನನ್ನ ಮಗ ನಮ್ಮ ಜಿಲ್ಲೆಯಲ್ಲಿ ಕಾಂಗ್ರೆಸ್ನೇ ತೊಳ್ದು ಹೊಂಟದ ನನ್ ಮಗ ಅವನ ನಾನೇನು ಒರಿಜಿನಲ್ ಜೆ ಡಿ ಎಸ್ ಅಲ್ಲ ಇಟ್ಕೋ ನಾನು ವಿಧಿ ಇಲ್ದಲ್ಲೇ ಜೆಡಿಎಸ್ ಬಂದೆ ಬಿಜೆಪಿಗೂ ಓದೆ ಬೇಕಾಗಿ ಏನೋ ಇದುವರೆಗೆ ಈ ಮಗ ಯಾರ್ ತಲ್ಲೂ ರೂಪಾಯಿ ಕೈ ದೊಡ್ಡ ಜನ ಅಲ್ಲ ಇಲ್ಲೂ ದುಡ್ಡಲ್ಲೇ ನನ್ ದುಡ್ನೆಲ್ಲ ಕಾರ್ ಕಾರಣ ಇತ್ತು ನನ್ನ ಮನೆ ಮುಂದೆ ನೀನೇನ್ ತಪ್ಪು ತಿಳ್ಕೊಬೇಡ ನಾನು ಯಾರ ತಲ್ಲೂ ಭಿಕ್ಷೆ ಹೇಳ್ತಾ ಇಲ್ಲ ನಾಗಮಂಗಲ್ ತಾಲೂಕಲ್ಲಿ ಸುರೇಶ್ ಗೌಡ್ ಎಷ್ಟ್ ಲಂಚ ತಗೋತಾವನೆ ಚೆಲುವೆ ಎಷ್ಟು ತಗತಾವನೆ ಅಂತ ಕೇಳಿಕೋ ಚಲುವ ಹಾ ಕೆಲವೇ ಜಾಸ್ತಿ ತಾತಾರೆ ಅದು ಸುರೇಶ್ ಗೌಡ್ ಒಂದ್ ಲಕ್ಷ ಒಂದ್ ಎಕ್ರಿಗೆ ಒಂದೇ ಲಕ್ಷ ತಗೊಂಡಿದ್ದು ಮಂಜೂರ್ ಮಾಡಕ್ಕೆ ಸ್ವಲ್ಪ ಈಗ ನೀವು ಈಗ ನೀವೇ ಕೆಲವಾರಾಯ ಸ್ವಾಮಿ ಗೆಲ್ತಿದ್ರಿ ಈಗ ನಿಮ್ ನೋಡ್ತಾರ ಅವ್ರು ನಾನು ನಾನು ಗೆಲ್ಲ ಮಾಡಿದ ಅವನು ಅಂತ ನೀವ್ ಮಾಡಿದ್ರಿ ಜನೇ ಹ್ಮ್ ನೀನು ಅದರ ಮಾತಾಡುವಾಗ ಲೆಕ್ಕನ ಜವಾಬ್ದಾರಿ ಇದ್ರೆ ಮಾತಾಡಿಲ್ಲ ಅವರ ನಿನ್ನಂತ ನನಗೆ ಏನು ಲೆಕ್ಕ ಇಲ್ಲ ಮಾತಾಡಲ್ಲ ಇಲ್ಲ ನನಗೆ ಯಾರು ಗಿತ್ತವರ ನನಗೆ ನಿಮ್ಮೂರು ಜನನೇ ಹೋಗಿತ್ತವರಲ್ಲಯ್ಯ ನಿಮ್ಮ ಯಾರು ಗಿತ್ತವರ ನನ್ಗೆ ನನ್ ಮಗನೇ ಕರೆಕ್ಟ ಮಾತಾಡಿ ಮಾತಾಡದ ಆಯಾ ನಿಮ್ಮ ಅಜಿ ಬೋ ಕರೆಕ್ಟ ನನ್ನ ಎದುರುಗಡೆ ನಿಮ್ಮ ಅಪ್ಪಂತ ತಿಂದಿದ್ದೀನಾ ನಾನು ಅದಕ್ಕೆ ಮಾತಾ ನೀವ್ ಅಪ್ಪನ್ ಏನಾರ ಏನಾರ ಇದ್ರೆ ನಿನ್ ಅಭಿಮಾನ ಅವ್ರ್ ಬಂದಾಗ ತೋರ್ಸ್ಕೋ ಅಲ್ಲ ಏನಾರ ತಿಂದಿ ಫೋನ್ ಮಾಡಿ ಮಾತಾಡ್ತಾ ಇದೀಯ ನೀನ್ ಜ್ಞಾಪಕ ಇಟ್ಕೋ ಅಲ್ಲ ನೀವು ಹುಷಾರ್ ಏನ್ ಮಾತಾಡೋದ್ ನಿನ್ಗೆ ನೀನ್ ಯಾವ ಫೋನ್ ಮಾಡಿ ಮಾತಾಡಕ್ಕೆ ನಿಮ್ ಕೇಳಿ ನಿಮ್ದು ಏನಾರ ಅಭಿಪ್ರಾಯ ಇದ್ರೆ ಯಾವ ನಿನ್ ಅಭಿಪ್ರಾಯ ಇದ್ರೆ ಇದ್ರೆಟ್ಲಿಲ್ಲ ಕೇಳಿ ನಾನು ಕುಮಾರಸ್ವಾಮಿ ಅವ್ರಿಗೆ ಏನ್ ಹೇಳ್ಬೇಕು ಹೇಳಿದೀನಿ ಜನನು ನನ್ ಬಾಳ ಅದನ್ನೇ ನೋಡ್ತಾ ಇರೋದು ಕಮೆಂಟ್ ಕಾಮೆಂಟ್ ನೋಡಪ್ಪ ಆಯ್ತು ಅಲ್ಲಿ ಕಾಮೆಂಟ್ ಅವ್ನ ಚಿಲ್ರೆ ಅನ್ನೋದ್ ನನ್ನ ಮಕ್ಳುಗಳು ಕಾಮೆಂಟ್ ಅತ್ಲಾಗು ಮಾಡಿದಾರೆ ಇದ್ಲಾಗು ಮಾಡಿದಾರೆ ಅತ್ಲಾಗಿ ಯಾರು ಮಾಡಲ್ಲ ಮಾಡಲ್ಲ ಕೇಳಿಲ್ಲ ಕೇಳಿಲ್ಲ ಒಂದ್ ನಿಮಿಷ ಕೇಳು ಕಾಮೆಂಟ್ ಅಲ್ಲಿ ಹಾಕೋರೆ ಈಗ ಸೂರ್ಯಮೇಗೌಡ ಬರ್ಲಿ ಜನ ನಾವು ಬೆಳೆಸ್ತೀವಿ ಅಂತ ಹಾಕೋರೆ ನೋಡಿದೀರ ಒಂದ್ ನಿಮಿಷ ಕೇಳಿಲ್ಲ ನಿಖಿಲ್ ಕುಮಾರ್ ಸ್ವಾಮಿ ಬರ್ಲಿ ಪ್ರಜ್ವಲ್ ರೇವಣ್ ಬರ್ಲಿ ನನ್ನ ಅಭಿಪ್ರಾಯನ ನನಗ್ ಸ್ವಾತ ಈಗ ನಿನಗ್ ಸ್ವಾತಂತ್ರ್ಯ ಇದೆ ನೀನ್ ಯಾರಿಗ ವೋಟ್ ಕೊಡ್ತೀಯ ನಾನ್ ಬೇಡ ಅಂತ ಹೇಳಿಲ್ಲ ನಿನ್ನೆ ನನಗೆ ಹಾಕ್ಬೇಕು ಅಂತ ಹೇಳೇ ಇಲ್ಲ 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 ನಿನ್ ಇಷ್ಟ ಅದು ಫೋನ್ ಮಾಡಿ ನೀನ್ ಯಾತ್ಕಪ್ಪ ಅಗಡಿಕ್ ಮಾಡ್ದೆ ಅಂತ ಕೇಳಿದೀವಾ ಇಲ್ಲ ಇಲ್ಲ ನೀನ್ ಫೋನ್ ಮಾಡಿ ನನಗ್ ಕೇಳಕ್ ನೀನ್ ಯಾರು ಕೇಳಿದ್ರೆ ಕೇಳ ಹೇಳಿ ಸ್ವಲ್ಪ ಕೇಳಿ ಹೇಳಿ ಆದ್ಮೇಲೆ ಹೇಳಾದ್ಮೇಲೆ ನಾವ್ ಹೇಳಿದ್ನು ಕೇಳ ಸೌಜನ್ಯ ಇಟ್ಕೋಬೇಕು ನೀನು ಸೌಜನ್ಯ ಇಲ್ದಲ್ಲ ನೀನ್ ಯಾವ್ದೋ ಒಂದ್ ಕಡೆ ತಂಪ್ಟೆ ಹೊಡಿಯಕ್ ಬಂದ್ರೆ ಇಲ್ಲಿ ನಾವಿಲ್ಲಿ ಕುಳವಾಡಿಗಳ ಕುಳವಾಡಿ ಅಂತ ಯಾರು ಹೇಳಿಲ್ವಲ್ಲ ಕರೆಕ್ಟ್ ನಾನ್ ಕರೆಕ್ಟ್ ಆಗಿ ಅಪ್ಪನ್ ಹುಟ್ಟಿದ್ರು ಮಾತಾಡಿದ್ದೀನಿ ನಾನು ನಿನ್ ಕೇಂದ್ರ ಮಂತ್ರಿ ಆಗಿದ್ದೀಯಲ್ಲಪ್ಪ ಸೆಂಟ್ರಲ್ ಮಿನಿಸ್ಟರು ನಾಗವ್ ತಾಲೂಕ್ ದೊಡ್ಡದೊಳಿದ ಅವ್ರ ಎಷ್ಟು ಜನ ಇನ್ನು ಬೆಂಗಳೂರಲ್ಲಿ ಅವ್ರಿಗೆಲ್ಲ ಒಂದ್ ಜಾಗ ಮಾಡ ಅಂತ ಹೇಳಿದೀನಿ ಬಿಟ್ಟ ಆಲೆ ಅಲ್ಲಿಂದ ಎಲ್ಲಿಂದ ಗೊತ್ತ ಅವನೇಂದ ಬೆಂಗ್ಳೂರ್ ಡೆಲ್ಲಿ ಗೊತ್ತಿಲ್ಲ ಅಂತ ಕಾಣುತ್ತೆ ಈ ಮಾತಾ ಅಲ್ಲಿ ಏನ್ ಮಾಡ್ತಾರೆ ನಿಮ್ಗೆ ಗೊತ್ತಾ ಏನ್ ಈ ಮಾತು ಅಂದಿದ್ದೀರಲ್ಲಿ ನಿಮಿಷ ಕೇಳ ಇಲ್ಲಿ ನಾನು ಕರೆಕ್ಟ್ ಆಗಿ ಏನ್ ಹೇಳ್ಬೇಕು ಹೇಳಿದೀನಿ ಪಬ್ಲಿಕ್ ಆಗಿ ನಾನೇನು ಹುಚ್ಚು ಮರೆಯಲ್ಲಿ ಹೇಳಿಲ್ಲ ನಾನು ಹೇಳಿರೋದನ್ನ ಸೈಜ್ಗಳು ಇಲ್ದವ್ರ ನಿನ್ ನಿಂದಿಷ್ಟ ನೀನ್ ಏನ್ ಬೇಕಾದ್ರೂ ನಾನು ನೀನ್ ತಿಳ್ಕೊಳ್ಳೋದ್ರ ಬಗ್ಗೆ ನಾನು ಅಭಿಪ್ರಾಯ ವ್ಯಕ್ತ ಮಾಡ್ತೀನಿ ಹೇಳಿ ಹೇಳೋದೇ ನೀನ್ ಕದಬಳ್ಳಿ ಇಂತೀಯಾ ಕದಬಳ್ಳಿ ಆಗಿರೋ ಎಲ್ಲಿಗಿರ್ಬೇಕು ನಾನು ನಲ್ವತ್ತು ವರ್ಷದಿಂದ ರಾಜಕೀಯದಲ್ಲಿ ನಿಂತ್ಕೊಡು ಆಯ್ತು ತಾಲೂಕಲ್ಲಿ ಯಾರ ತಾನು ಐದು ರೂಪಾಯಿ ಲಂಚ ಕೊಟ್ಟಿಲ್ಲ ಮಾಡಿಲ್ಲ ನೀವು ಲಂಚ ಈಸ್ಕೊಂಡಿಲ್ಲ ಯಾರ ತಾನು ಲಂಚ ಮಾಡಿಲ್ಲ ಯಾರ್ದು ಜಮೀನು ಬರ್ಸ್ಕೊಂಡಿಲ್ಲ ಜಮೀನ್ ಬರ್ತಾನಲ್ವಲ್ಲ ಬೆಂಗಳೂರು ಸುತ್ತಮುತ್ತ ನಾನು ಮೂರ್ ಸಾವಿರ ಎಕರೆ ಇಲ್ಲ ಅಲ್ಲ ಸರ್ ಗೊತ್ತಾಯ್ತು ಮಾಡಿರೋದು ಕುಂಬಾರ ಸ್ವಾಮಿ ಮೂರ್ ಎಕರೆ ಕೊಡ್ತೀನಿ ರೆಕಾರ್ಡ್ ರೆಕಾರ್ಡ್ ಕೊಡೀವ್ರಿ ಆ ಮಾತ ಅನ್ನ ಮಾತಾವು ಏನ್ ಏನ್ ಅನ್ನ ಮಾತಾ ಆ ಮಾತ ಅಂದಿದ್ ಅಂದಿದ್ದೀರಲ್ಲ ನೀನ್ ಏನ್ ಓದಿದ್ದೀಯೋಷನ್ ಡಿಗ್ರಿ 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 ಮಾಡಿ ನನಗೆ ಹೇಳ್ಬೇಕು ನಾನು ಸ್ವಾಮಿಗೆ ಸ್ಪಷ್ಟವಾಗಿ ಹೇಳಿದ್ದೇನೆ ಟಿಕೆಟ್ ನನಗೆ ಮೂವತ್ತಾರು ಕೋಟಿ ಚರ್ಚ್ ಮಾಡ್ಸಿದ್ರು ಆ ಎಂಪಿ ನಿಲ್ಸಿದ್ರು ನಾನು ನಿಂತ್ಕೊಳ್ತೀನಿ ಅಂತ ಬಾಯ್ ಪಡ್ಕೊಂಡಿದ್ದಾ ಆರ್ ತಿ ನನಗ್ ಟಿಕೆಟ್ ಕೊಡ್ತೀವಿ ದಿರ್ಗಾಲು ಅಂತ ಹೇಳಿ ನಿಲ್ಸಿದ್ರು ಈಗ ನನ್ ಕೇಳ ಒಂದ್ ನಿಮಿಷ ನಾನೊಬ್ಬ ಅಲ್ಲ ನಿನ್ ಗೌಡ್ರನ ಯಾವ ಜಾತಿ ಹೇಳಿ ಯಾವ ಜಾತಿ ಆಗಿದ್ರೆ ಯಾವ ಗೌಡ್ರು ಬೆಂಗಳೂರು ಕರ್ನಾಟಕ ರಾಜ್ಯದಲ್ಲಿ ಅವ್ರ ಉಳ್ದವ್ರು ಹೇಳ ಯಾರು ಇಲ್ಲ ಕಮನ್ ತಲ್ಮಿ ಇಲ್ಲ ಇಲ್ಲ ಒಬ್ರು ಯಾರು ಬಚ್ಚೆ ಗೌಡ್ರು ಉಳಿದ್ರ ನಾಗೇ ಗೌಡ್ರು ಉಳಿದ್ರ ಹ್ಮ್ ಪಿ ಎಲ್ ಶಂಕರ್ ಉಳದ್ರ ಹ್ಮ್ ವೈ ಕೆ ರಾಮಯ್ಯ ಉಳಿದ್ರ ಹ್ಮ್ ಇಂತರ ಒಂದು ಪಟ್ಟಿ ಕೂಡ ಅಲ್ಲ ಸರ್ ನೀವು ನೀವು ಜೆಡಿಎಸ್ ಪಕ್ಷದಲ್ಲಿ ಇಟ್ಟಿದ್ರೆ ನಿಮ್ಗೆ ಇನ್ನು ಬೆಳವಣಿಗೆ ಆಗೋದು ಏನ್ ಬೆಳವಣಿಗೆ ಮನ್ನಂಗಟ್ಟಿ ಮಾಡಿ ಆಗ್ತಾರೆ ಆಗ್ತಾ ಯಾರು ನೀವೇ ನೀವೇನ ಕುಮಾರಸ್ವಾಮಿ ಕುಮಾರಸ್ವಾಮಿ ಮಾತಾಡಿದ್ದ ನಾನು ಹೇಳಿ ಹೇಳಿ ನಾನ್ ಕುಮಾರಸ್ವಾಮಿ ಬಗ್ಗೆ ಮಾತಾಡಿದ್ ನಾನು ಕುಮಾರಸ್ವಾಮಿ ಬಗ್ಗೆ ಮಾತಾಡಿದ್ರಿ ನೀವು ನಾನು ಕುಮಾರಸ್ವಾಮಿ ಬಗ್ಗೆ ಒಂದ್ ಅಕ್ಷರ ಮಾತಾಡ್ಲಿಲ್ಲ ಮಾತಾ ಹೇಳಿ

ವಾರ ವಾರ ಬರ್ತೀನಿ ಬಾ ಬೇಕಾರೆ ಹೇಳ್ತೀನಿ ನೀನ್ ತೀಗಾಬೋಕ್ ನೀನ್ ಏನಾರ ಚಡ್ಡಿ ಒಳಗ್ ಕುಮಾರಸ್ವಾಮಿ ಚಡ್ಡಿ ಒಳಗೋ ದೇವೇಗೌಡರ ಚಡ್ಡಿ ಒಳಗೋ ಇದ್ರೆ ನೀನು ಬೇಡ ನಾ ಅದು ನಾವ್ ಅದಕ್ಕೆ ರೆಡ್ಡಿ ಮಾಡಿಲ್ಲ ಯಾವತಾರ ಏ ಬಳ ಎಲ್ಲಿ ಕೆರೆ ನೀನ್ ಯಾಕೆ ಅಂತ ಕೇಳಿದೀವಾ ಇಲ್ಲ ನಾನ್ ನನ್ಗೆ ರೈಟ್ಸ್ ಇದೆ ನಾನು ಮುಚ್ಚು ಮರೆಯಲ್ಲಿ ಹೇಳಿಲ್ಲ ಪಬ್ಲಿಕ್ ಆಗಿ ಹೇಳಿದೀನಿ ಕುಮಾರಸ್ವಾಮಿ ಅವರೇ ಮೂರು ಲಕ್ಷ ನನಗೆ ಪತ್ರಿಕೆಯಲ್ಲಿ ಬರೆದಿದ್ರು ನೀನ್ ನೋಡಿದ್ಯಾ ಪತ್ರಿಕೆಯವರು ನನ್ನ ಕೇಳಿದ್ರು ಪತ್ರಿಕೆಯವರು ಅವರು ಶಿವಕುಮಾರ್ ಅವ್ರದ್ದು ಏನೋ ಗಲಾಟೆ ನಡೀತದ ಏನ್ ಸ್ವಾಮಿ ಅಂದ್ರು ಆಗ ನಾನು ಚರ್ಚೆಗೆ ಬಂದೆ ಕುಮಾರಸ್ವಾಮಿ ಅವರು ಅವ್ರಿಗೆ ಒಳ್ಳೆ ಜಾಗ ಸಿಕ್ಕಿದೆ ಕೆಲಸ ಮಾಡೋದ್ ಬಿಟ್ಟು ಕುಮಾರ್ ಹೋಗಿ ಬಂದು ಮುಗಿಕ್ ಯಾಕೆ ಬರ್ತಾರೆ ಇವೃತ್ತಕ್ಕೆ ಅವ್ರು ಒಳ್ಳೆ ಪೋಸ್ಟರ್ ನರೇಂದ್ರ ಮೋದಿ ಪಾಕ್ ಕೂತ್ಕೊಂತಾರೆ ಮಂಡಿಕ್ ಬಂದು ನಾನು ಮಂಡಿಕ್ಕೆ ಹೈಯೆಸ್ಟ್ ಲೀಡ್ ಅಂತ ಎಬ್ಬ ಬರದ್ರಿ ನೀವು ಅವ್ರಿಗಿನ್ನೂ ಹೈಯೆಸ್ಟ್ ಲೀಡ್ ತಗೊಂಡಿದ್ದು ನಾನು ಲೀಡ್ ಬರ್ತಾರೆ ಸುರೇಶ್ ಗೌಡ್ರು ಬಂದೇ ಬರ್ತಾರೆ ನಿಮ್ಗೆ ನೋಡ ನಿನ್ಗೆ ಮುಂದೆ ಬರೋರು ಬುಟ್ ಕೂಡ ನೀನ್ ತಲೆ ಕೆಟ್ಟಿಗೆ ಬೇಡದೆ ನಾನ್ ಬೇಡ ಅಂತ ಹೇಳಿದ್ರೆ ಸುರೇಶ್ ಗೌಡ್ ಬರೋದಾ ಅದೇ ಹೇಳಿ ಇಲ್ಲ ನೀವೇ ನಿಂತ್ಕೊಳ್ಳಿ ಜೆ ಡಿ ಎಸ್ ಇಂದ ನೀವೇ ನಿಂತ್ಕೊಳ್ಳಿ ನಿಮ್ನೆ ಬರ್ತಾನ ನನಗೆ ನೋಡಯಾ ನನ್ ಜೆ ಡಿ ಎಸ್ ಜೆ ಡಿ ಎಸ್ ನಾನು ಅಲ್ಲೇ ಬಂದ ಎರಡು ಸಾರಿ ನಾಮ ಹಾಯ್ಕೊಂಡ್ ಆ ಜೆ ಡಿ ಎಸ್ ಇಂದ ನಾನು ಇಲ್ಲದೆ ಇದ್ರೆ ಸುರೇಶ್ ಗೌಡ ಅವತ್ ಗೆಲ್ತಿದ್ದ ನಾನು ಇಲ್ಲದೆ ಇದ್ರೆ ಅವತ್ತ ಇವತ್ ಅವತ್ ಗೆಲ್ತಿದ್ದಿಲ್ಲ ಇವತ್ ಈ ವರ್ಷ ನೀವು ಸಪೋರ್ಟ್ ಮಾಡಿದ್ರೆ ಒಂದೇ ಒಂದು ಕ್ಷಣ ನೀವು ತಮ್ಮ ಕೇಳು ಅವನ ಸುರೇಶ್ ಗೌಡನ್ ಕೇಳು ಯಾವತ್ತಾನ ಏನಾರು ನಾನು ಇಂಡಿಪೆಂಡೆಂಟ್ ಅಲ್ಲಿ ನಿಂತಿದ್ರೆ ಎರಡ್ ಸಾವಿರದ ತೊಂಬತ್ತೊಂಬತ್ತರಲ್ಲಿ ಎರಡ್ ಸಾವಿರದ ಒಂಬತ್ತರಲ್ಲಿ ಗೆಲ್ತಿದ್ ನಾವನ ಇಲ್ಲ ಗೆಲ್ತಿದ್ದೆ ನಾನು ಗೆದ್ದ ಅವನು ಗೆದ್ದ ಒಂದ್ ದಿವಸ ನಮ್ಮನ್ನು ವಿಶ್ವಾಸ ತಗಣ್ಣ ಕೇಳು ಒಂದ್ ದಿವಸ ವಿಶ್ವಾಸ ತಗಂಡ್ ಯಾಕೆ ಹೊಡಿ ಯಾಕಂದ್ ನನ್ ಮಗನಿಗೆ ನಾನು ಗೆಲ್ಲಿಸ್ಕೊಟ್ಟವಲ್ಲಪ್ಪ ನಾನೇ ಗೆಲ್ಲಿಸ್ಲಿಲ್ಲ ಅಂತ ಇಟ್ಟರು ನಾನು ಸುಮ್ನಾದೆ ನಾನು ವಿರೋಧ ಮಾಡಿದ್ದೆ ಬಂದು ಬಂದು ಮಾಡ್ಡಿಯಲ್ಲಿ ನಡೀತಿದ್ ಸುರೇಶ್ ಗೌಡ್ ಕೊಡ್ಬಿಡಿ ಅಂತ ಹೇಳಿದ್ನಾ ಇಲ್ಲ ಇಲ್ಲ ನಾನು ಯಾವತ್ತಾರ ಸುರೇಶ್ ಗೌಡ್ ನಿಂತ ಕೊಡ್ಬಿಡಿ ಅಂತ ಇಲ್ಲ ಏ ಹೇಳಿಲ್ಲ ಹೇಳಿಲ್ಲ ನಾನ್ ಹೋಗ್ಬಿಡಿ ಹೋಗ್ಬಿಡಿದ್ದಾನೆ ನೀನು ಬಿಂಡಿನ ಹಬ್ಬಳಿನೇ ನಾನ್ ಹೇಳ್ತಾರದೊಂದ್ ಸ್ವಲ್ಪ ಈಗ ಆಗೋಯ್ತು ಜೆಡಿಎಸ್ ಮನಿ ನಿಮ್ನ ಇದ್ ಮಾಡ್ತಾನ ಎಲ್ಲ ಅದೇ ಮಾತಾಡ್ತೀಯಲ್ಲ ಇನ್ನೇ ಸರ್ ಕೇಳೇ ಇಲ್ಲಿ ಹೇಳಿ ಸುರೇಶ್ ನನ್ನನ್ನ ಎಂ ಪಿ ಎಲೆಕ್ಷನ್ ನಾನ್ ಸುರೇಶ್ ಸುರೇಶ್ ಗೌಡ ನೀನ್ ಮಾಡಿವಿ ಅಂತ ಹೇಳ್ತೀಯಲ್ಲ ಸುರೇಶ್ ಗೌಡ್ ಫಸ್ಟ್ ಎಂ ಎಲ್ ಎ ಆದಾಗ ನಾನ್ ಅರ್ಜಿ ಹಾಕಿದ್ರೆ ನಾನು ಎರಡು ಸಾರಿ ಸೋತೆ ಅಂತ ಹೇಳಿ ನನಗೆ ಟಿಕೆಟ್ ಕೊಡ್ಲಿಲ್ಲ ನಾನ್ ಸುರೇಶ್ ಗೌಡಂಗ್ ವಿರುದ್ಧ ಮಾಡಿದ್ನ ಇಲ್ಲ ಇಲ್ಲ ಸುರೇಶ್ ಗೌಡ್ ಗೆದ್ದ ಅಲ್ವಾ ಗೆದ್ರು ಸರ್ ಬನ್ನಿ ಸರ್ ನೀವು ನನ್ ನಾನು ಗೆದ್ದಿದ್ದೀನಿ ನಾವು ನೀವು ಇರೋಣ ಒಗ್ಗಟ್ಟಾಗ ಹೋಗೋಣ ಅವನ ಚತ್ರಿ ಕೇಳಿ ಏನಾರ ಒಂದು ದಿವಸ ನಮ್ಮನ್ ಕರದ್ ಕೇಳು ಹ ಹೋಗಿ ಹೋಗಿ ಸುರೇಶ್ ಗೌಡ ಕುಮಾರಸ್ವಾಮಿ ನಿಂತ್ಕೊಂಡು ಅವ್ರು ಕಾಂಗ್ರೆಸ್ ಅಲ್ಲಿ ನನ್ನ ವಿರುದ್ಧ ಕತ್ತಿ ಗೆದ್ದಿದ್ದರು ಪಾಪ ನನ್ಗೆ ಅವ್ರ ಬಗ್ಗೆ ಗೌರವ ಇದೆ ಟಿಕೆಟ್ ನನ್ ಕೈ ಕೊಟ್ರು ಅಷ್ಟು ಅವನು ನಾನು ನಿಂತ ನಿಂತಾಗ ನಾನು ಸಪೋರ್ಟ್ ಮಾಡಿದಲ್ಲಿ ಎರಡನೇ ಸರಿ ನಲ್ವತ್ತೈದು ಸಾವಿರ ಲೀಡ್ ಬಂತಲ್ಲ ಅವನೊಬ್ಲಿಲ್ಲ ಲೀಡ ಕೊಪ್ಪದಲ್ಲಿ ಒಂದ್ ಜಿಲ್ಲಾ ಪರಿಷತ್ ಎಲೆಕ್ಷನ್ ಇತ್ತು ಸ್ವಂತ ದುಡ್ಡು ಅರವತ್ ಲಕ್ಷ ಆ ಗೆಲ್ಲಿಸ್ಬೇಕು ಕಾಂಗ್ರೆಸ್ ವಿರುದ್ಧವಾಗಿ ಕುಮಾರಸ್ವಾಮಿ ಹೆಸರು ತರಬೇಕು ಮಾಮೂಲ್ ತಾಲೂಕಲ್ಲಿ ನಾವು ಗೆಲ್ಲಿಸ್ಬೇಕು ಅಂತ ದೇವಿ ನಾ ಕೊಪ್ಪದಲ್ಲಿ ಗೆದ್ದ ಮೇಲೆ ಮಣ್ಣಿನ ನಾಗಮಂಗಲದಲ್ಲಿ ಒಂದು ಗರಿ ಬಂತು ಗರಿ ಬಂದ್ಮೇಲೆ ಹೋಗಿ ಇದು ಮಾಡಿದೆ ನಾನು ಎಲೆಕ್ಷನ್ ಮಾಡಿದೆ ಎಲೆಕ್ಷನ್ ಟಿಕೆಟ್ ನನ್ಗೆ ಕೊಟ್ರು ಗೌಡ್ರು ನಾನು ಓಡಾಡ್ಕೊಂಡಿದ್ದಾನೆ ಸುರೇಶ್ ಗೌಡ ಅವನಿಗೆ ಕೊಡಿ ನಾನು ಬೆಂಗಳೂರಲ್ಲಿ ನಿಂತ್ಕೊಟ್ಟಿನ ನಿಂತು ಹೇಳ್ದೆ ಬೆಂಗಳೂರಲ್ಲಿ ನಿಂತ್ಕೊಂಡಾಗ ನಾನು ಅಲ್ಲಿ ಅರ್ಜಿ ಆಗ್ತೇನೆ ಬೆಂಗಳೂರಿಗೆ ನನ್ ಜಾಗದಲ್ಲಿ ಆ ದೇವೇಗೌಡ ಮೂರು ಸರಿ ಸೋತಿದ್ದ ಅವನು ಬಿಜೆಪಿಗೋ ನಿಂತಿದ್ದ ಆಲಯ ನನ್ ನಾನು ಟಿಕೆಟ್ ಕೊಡ್ಮೇಲೆ ಅವ್ನು ಬಿಜೆಪಿಗೆ ಹೋದಪ್ಪ ಆ ದೇವೇಗೌಡ ನಾನು ನಾನು ಅಲ್ಲಿ ನಿಂತಿದ್ದೆ ನಾನು ಅಲ್ಲಿ ನಿಂತ್ಕೊಂಡು ನಾನು ಹೆಂಗ್ ಅನೌನ್ಸ್ ಮಾಡ್ಕೊಂಡು ಎಮ್ ಎಲ್ ಸಿ ಆಗಿವೆ ನೀನ್ ಬಿ ಎ ಬೇರೆ ಓದಿದೀನಿ ಅಂತೆಲ್ಲ ನಿನ್ ಹೇಳ್ತಾ ಇದೀನಿ ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಗೆ ಹೇಳಿ ಹೇಳಿ ದೇವೇಗೌಡರು ಬೆಳಿಗ್ಗೆ ಆರು ಗಂಟೆಗೆ ಫೋನ್ ಮಾಡೋರು ಶಿವರಾಮು ಆ ಚಲೋ ಒಂದು ತೋರಿಸ್ಬೇಕಲ್ಲಪ್ಪ ನೀನ್ ಇಲ್ದೇ ಇದ್ರಲ್ಲಿ ಆಗಲ್ಲ ಹೋಗಪ್ಪ ನಮ್ಮಲ್ಲಿ ನಿಂದ್ ಬುಡಿದ ಯಾವ್ದಾ ಎಮ್ ಎಲ್ ಹೋಗ್ ಮದ್ದಲ್ಲಿ ಬಡಿ ನಾನು ಅವ್ರು ಹೇಳ್ತಾರೆ ಅಂತ ಬಂದು ನಾಗಮಲ್ದಲ್ಲಿ ಓಡಾಡ್ಕೊಂಡಿದ್ದೆ ಮಧ್ಯಾಹ್ನ ಮೂರ್ ಗಂಟೆಗೆ ಕುಮಾರಸ್ವಾಮಿ ಅವರು ಹೋಗಲಿ ಅದಾಯ್ತು ಒಂದೂವರೆ ತಿಂಗಳಲ್ಲಿ ಎಲೆಕ್ಷನ್ ಮಾಡಿದೆ ಒಂದೂವರೆ ತಿಂಗಳಾದ್ಮೇಲೆ ವಾಪಸ್ ಬಂದೆ ಬೆಂಗಳೂರಿಗೆ ಈ ಇಲ್ಲಿ ನಾನು ಕ್ಯಾನ್ ಕ್ಯಾನಸ್ ಮಾಡಿ ಬಹಳ ಚೆನ್ನಾಗಿ ಎಲ್ಲ ರಬ್ ಮಾಡಿ ಇಟ್ಟಿದ್ದೆ ನಾನು ಯಾವಾಗ ಒಂದೂವರೆ ತಿಂಗಳು ಬರ್ಲಿಲ್ಲ ನಮ್ಮ ಬೆಂಗಳೂರು ಕಡೆಗೆ ಬೆಂಗಳೂರಿನವರು ಗ್ರಾಜುಯೇಟ್ಗಳು ಗ್ರಾಜುಯೇಟ್ಗಳು ಅವ್ರಲ್ಲ ಅವರೂ ಸರ್ ನೀವು ಆಲೆ ಒಂದುವರೆ ತಿಂಗಳಿಂದ ಬರ್ಲಿಲ್ವಾ ನನಗೆ ಬರಲ್ವೇನೋ ಅಂತ ಹೇಳ್ಬಿಟ್ಟು ನಾವು ನಾ ದೇವೇಗೌಡನ್ ಒಪ್ಕೊಂಡ್ಬಿಟ್ಟಿದ್ವಿ ಸರ್ ಅವ್ನ ಬಾ ಅವ್ನಿಗೆ ಮಾತು ಕೊಟ್ಬಿಟ್ಟಿದ್ದೀವಿ ಅಂದ್ರು ತಿರ್ಗ ಸ್ವಲ್ಪ ತಿನ್ನಲ್ಲ ಅಂತ ದೇವೇಗೌಡರ ತಗೋ ನನ್ಗೆ ಎಮ್ ಎಲ್ ಸಿ ಟಿಕೆಟ್ ಬೇಡ ಅಂತ ಕೊಟ್ಟು ಬಂದ ನಾನು ಹಂಗೆ ಇದ್ದೆ ಪಾರ್ಟೀಲಿ ಪಾರ್ಟೀಲ್ ಇದ್ದೆ ಪಾರ್ಟೀಲ್ ಇದ್ದಾಗ ನನಗೆ ಟಿಕೆಟ್ ಕೊಟ್ಟವರು ನಾನು ಕರೆದು ಟಿಕೆಟ್ ಕೊಟ್ರು ನಾನು ಕೊಡುವ ಟಿಕೆಟ್ ಕೊಡುವಾಗ ಹೇಳಿದೆ ನನಗೆ ಮುಂದಕ್ಕೂ ಟಿಕೆಟ್ ಕೊಡೋದಾರ ಹೇಳಿ ನನಗೆ ಅವ್ರಿಗೆ ನಡೆದಿರೋ ಮಾತು ನಿನಗೆ ಗೊತ್ತಿಲ್ಲ ಅವೆಲ್ಲ ಸಾರಿ ನಾವು ಟಿಕೆಟ್ ಕೊಟ್ಟ ಮೇಲೆ ನಿನಗೆ ಕೊಡೋದು ಎರಡನೇ ಮಾತಿಲ್ಲ ಆದ್ರು ಮೂವತ್ತಾರು ಕೋಟಿ ಖರ್ಚು ಮಾಡಿಸಿದ್ರು ಸನ್ಮಾನ್ಯ ಕುಮಾರಸ್ವಾಮಿ ಅವರು ಯಾಕಪ್ಪ ನನಗೆ ತಿರ್ಗಾ ಟಿಕೆಟ್ ಕೊಡ್ಲಿಲ್ಲ ನಾನೇನ್ ಎಂ ಪಿ ಆಗಿದ್ದಾಗ ಆರು ತಿಂಗಳು ಗೌಡ್ರು ಮನೆ ನಾಯಿದ್ದಂಗೆ ಇದ್ದೆ ನಾನು ಟಿಕೆಟ್ ಸ್ವಾಮಿ ಕುಮಾರಸ್ವಾಮಿ ನಿಖಿಲ್ ಕುಮಾರಸ್ವಾಮಿ ನಿಲ್ಸಿದ್ರು ಈಗ ಏನ್ ಬೇಕಾಗಿತ್ತು ಕೆಲ್ಸ ಬೆಂಗಳೂರಿನ ಈ ಎಂಪಿ ಎಲೆಕ್ಷನ್ ಅಲ್ಲಿ ಕುಮಾರಸ್ವಾಮಿ ನಿಂತ ಅವಶ್ಯಕತೆ ಇಲ್ಲ ಅವ್ರು ನಿಮ್ನೆ ನಿಂತ ನೋಡಪ್ಪ ಕರ್ದಿದ್ರು ನಿಮಿಷ ಕೇಳಿಲ್ಲ ನಾನು ತಿರ್ಗಾ ನಿಲ್ತೀನಿ ನಾನ್ ಸಪೋರ್ಟ್ ಮಾಡ್ತೀನಿ ಅಂತಲೇ ನಾನು ವರಿಕಾಕ್ಸಿದ್ದು ಕೇಳಿದ ಕುಮಾರಸ್ವಾಮಿ ನಾವ್ ಮಾತಾ ನಾನು ಮಾತಾಡಿದ್ದ ಹುಡುಗಿ ಕೊಟ್ಟೆ ಇನ್ ನನ್ನ ಹತ್ರ ಮನಿಕಪ್ಪ ಅಂತ ಮಾತಾಡಿರ್ಲಿಲ್ಲ ಅವಳು ಕೊಟ್ಟೆ ಅವಳನ್ನ ಪುಟ್ಟ ಈ ಸುರಜ ಯಾರೋ ಇವ್ ಮಡಿಕೊಂಡ್ವನಲ್ಲ ಅವಳ ಮಾತಾಡಕ್ಕೆ ಅವಳೇ ಮಾತಾಡಿದ್ಲು ನನಗೆ ಏನ್ ನೀವು ಸುರೇಶ್ ಗೌಡ್ರ ಬಗ್ಗೆ ಹಂಗ್ ತಿಳ್ಕೊಂಡಿದ್ದೀರಿ ಹಿಂಗ್ ತಿಳ್ಕೊಂಡಿದ್ದೀರಿ ಹಾಗೆ ಹೀಗೆ ನಮ್ ಸುರೇಶ್ ಗೌಡ್ರು ಎರಡ್ ಮೂರ್ ಸಾರಿ ನಿಂತ ಎಲೆಕ್ಷನ್ ಗೆದ್ದೋರ್ ಗೊತ್ತಾ ನಾನು ಗೆದ್ದಿದ್ದೀನಮ್ಮ ಮಾದೇಗೌಡನ್ ಬಗ್ಗೆ ನಾನು ಮಾತಾಡಿದೆ ಮಾದೇಗೌಡನ್ ಬಗ್ಗೆ ಎತ್ಕೊಂಡ್ಲ ಅವಳು ಮಾದೇಗೌಡ ನನಗೆ ಅವನಿಗೆ ನನಗೆ ಒಡದಾಟ ಆಯ್ತು ಅವ್ನು ನನ್ಗೆ ಎರಡ್ ಸಾರಿ ಟಿಕೆಟ್ ತಂಪಿಸ್ತಾ ಅಮ್ಮ ಅವನ್ನೇ ಸೋಲಿಸ್ತ ನಾವು ಅವನ್ನೇ ಸೋಲಿಸ್ತ ನಾವು ನಾವ್ ಯಾತಕ್ಕೂ ಕೇರ್ ಮಾಡ್ಲಿಲ್ಲ ಅಂತ ಅವಳಿಗೆ ಹೇಳಿದೆ ಮಾದೇಗೌಡ ಮಾದೇಗೌಡ ಗೊತ್ತಿಲ್ಲ ಬಿಡು ಎಕ್ ನನ್ಗೂ ಅವ್ನಗೂ ಒಡನಾಟ ಆಯ್ತು ಸ್ವಾಮಿ ಪ್ರವಡ ಐಬಿ ನಲ್ಲಿ ಎಂಬತ್ ಎಂಬತ್ತೇಳರಲ್ಲಿ ಅದಾದ್ಮೇಲೆ ನನಗೆ ಟಿಕೆಟ್ ತಪ್ಪಿಸ್ತಾ ನನಗೆ ಟಿಕೆಟ್ ತಪ್ಪಿಸ್ದಾಗ ನಾಮಲ್ ತಾಲೂಕಲ್ಲಿ ಓಟ್ ಎಷ್ಟು ಬಂದ ನನಗೆ ನನಗೆ ಎಂಬತ್ತ ಒಂಬತ್ತರಲ್ಲಿ ಟಿಕೆಟ್ ತಪ್ಪಿಸಿದಲ್ಲ ಕಾಂಗ್ರೆಸ್ ಇಂದ ಎಷ್ಟು ವರ್ಷ ಈಗ ಇನ್ನು ಎಳಕೋ ಹುಟ್ಟಿರ್ಲಿಲ್ಲ ಅಂತ ಕಾಣತ್ ನಾನು ಎಮ್ ಎಲ್ ಎಂಬತ್ತೊಂಬತ್ತಲ್ಲಿ ನಾನು ನಿಂತಾಗ ನಾನು ಟಿಕೆಟ್ ಕೊಡಸ್ತಿಲ್ಲ ಮಾದೇಗೌಡ ಎಂ ಪಿ ಇದ್ದ ನನ್ನ ಮಗ ಅವನು ಎಂ ಪಿ ಇದ್ದನು ಶಿವರಾಮೇಗೌಡನ್ ಟಿಕೆಟ್ ಕೊಡಬೇಡಿ ಅಂತ ಹೇಳಿಲ್ಲ ಅವನು ಮಿಂಗುಡ್ತನು ನಾಗಮಂಗಲದಲ್ಲಿ ಚಂದ್ರಶೇಖರ್ ಕೊಡ್ಬೇಕಲ್ಲ ಉರ್ಬುರು ಚಂದ್ರಶೇಖರ್ಗೆ ಅವನು ಎಂ ಪಿ ಇದ್ನಲ್ಲ ಅವನಿಗೆ ಕುಡಿಸ್ತಾ ಅವನು ಹದಿಮೂರ್ ಸಾವಿರ ಓಡ್ ತಗೊಂಡ ನಾನು ಎಪ್ಪತ್ ಸಾವಿರ ಓಡ್ ತಗೊಂಡೆ ಮೂವತ್ತಾರು ಸಾವಿರಲ್ಲಿ ಇಂಡಿಪೆಂಡೆಂಟ್ ಗೆದ್ದೆ ಎರಡನೇ ಸಲ ನನ್ನ ಮಗ ನನಗೆ ವಿರುದ್ಧ ಮಾಡ್ದವ ಮಾದ